ನೀವು ಐದು ಬಾರಿ ಗೆಲ್ಲಿಸಿಯೂ ಮಾಡದೇ ಇರೋ ಕೆಲಸಗಳನ್ನು ಈ ಹುಡುಗ ನನಗೆ ಮೂರು ವರ್ಷ ಮೂರುವರೆ ವರ್ಷ ನನಗೆ ಅಧಿಕಾರ ಕೊಡಿ, ನಾನು ಮಾಡ್ತೀನಿ ಅಂದಾಗ ನಾವು ಬದಲಾವಣೆ ಕೇಳೋಣ. Why can't we?
ನಮ್ಮ ಮೂಲಕ ಕ್ಷೇತ್ರದಲ್ಲಿ ಸಿ ಎಂ ಅವರು ಮೂರು ದಿವಸದಿಂದ ಮತ ಪ್ರಚಾರ ಮಾಡ್ತಿದ್ದಾರೆ, ಗೆಲುವು ನಮ್ಮದೇ ಅಂತ ಓಪನ್ ಆಗಿ ಹೇಳ್ತಿದ್ದಾರೆ.
ಒಬ್ಬ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಒಂದು ಕ್ಷೇತ್ರಕ್ಕೆ, ಅದು ಬೈ ಎಲೆಕ್ಷನ್ಗೆ ಬಂದು ಮೂರು ಮೂರು ದಿನ ಬಂದು ಕೂತು ಪ್ರಚಾರ ಮಾಡ್ತಾರೆ ಅಂದರೆ ಅವರಿಗಿರುವ ಭಯವೋ ಅಥವಾ ಅವರಿಗಿರುವ ನಂಬಿಕೆಯೋ ಗೆಲ್ತಾರೆ ಅಂತ. ಗೆಲ್ತಾರೆ ಅನ್ನಿದ್ರೆ ಅವ್ರು ಬರ್ತಾನೇ ಇರಲಿಲ್ಲ, ರಾಜಧಾನಿನೇ ಬಟ್ಟು ಬರ್ತಾ ಇರಲಿಲ್ಲ. ಎಲ್ಲಿಯೋ ಅವ್ರಿಗೆ ಎಲ್ಲೋ ಒಂದು ಕಡೆ ಭಯ ಹುಟ್ಟಿರೋದಕ್ಕೆ ಮಾತ್ರ ಅವ್ರಿಗೆ ಕ್ಷೇತ್ರಕ್ಕೆ ಬಂದು ಪ್ರಚಾರ ಮಾಡ್ತಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಗ್ಯಾರಂಟಿಗಳ ಬಗ್ಗೆ ನಮ್ಮ ಭಿನ್ನಾಭಿಪ್ರಾಯ ಇಲ್ಲ. ನೀವು ಗ್ಯಾರಂಟಿಗಳನ್ನ ಕೊಡ್ತೀರಾ, ಕೊಡಿ. ಹೆಣ್ಮಕ್ಳಿಗೆ ಗ್ಯಾರಂಟಿ ಕೊಡಿ. ನಾನೊಬ್ಬ ಹೆಣ್ಮಗಳಾಗಿ ಅದನ್ನು ಮನಸ್ಪೂರ್ವಕ ಸ್ವಾಗತ ಮಾಡ್ತೀನಿ. ಬಸ್ಸಲ್ಲಿ ಫ್ರೀ ಮಾಡಿದ್ದೀರಿ, ಓ ವೆರಿ ಗುಡ್. ಪಾಪ ಗಂಡಸ್ರು ಏನು ಪಾಪ ಮಾಡಿದರು? ಆದರೆ ಏನು ಮಾಡಿದಿರಿ, ಹೆಣ್ಮಕ್ಳಿಗೆ ಕೊಟ್ಟಿದ್ದೀರಿ. ಹೆಣ್ಮಕ್ಳಿಗೆ ಫ್ರೀ ಕೊಟ್ಬಿಟ್ಟು ಗಂಡಸ್ರು ಟಿಕೆಟ್ನ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ದೀರಿ. ಅದು ಯಾವ ನ್ಯಾಯ? ಯಾವುದೇ ಹೆಣ್ಮಗಳು ಒಬ್ಬೊಬ್ಬಳೆ ಎಲ್ಲೂ ಓಡಾಡೋದಿಲ್ಲ. ತನ್ನ ಮಕ್ಕಳ ಜೊತೆನಾದರೂ ಓಡಾಡ್ತಾಳೆ, ಅಥವಾ ಗಂಡಂದರ ಜ ಗಂಡ ಅವ್ರ ಮನೆಯವ್ರ ಜೊತೆ ಎಲ್ಲರ ಜೊತೆನೂ ಓಡಾಡುವಾಗ ಮತ್ತು ಇಲ್ಲಿ ಹೆಂಗೆ ಫ್ರೀಯಾಗಿ ಮಾಡ್ಲಿಕ್ಕೆ ಸಾಧ್ಯ? ನೀವು ಒಂದು ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆ ಡಬಲ್ ಡಬಲ್ ತೊಗೊಂಡಾಗ ಅದೇನು ಫ್ರೀ ಆಯ್ತದು? ಅದ್ರ ಬಗ್ಗೆ. ಮತ್ತು ಎರಡು ಸಾವಿರ ರೂಪಾಯಿಗಳನ್ನು ಕೊಡ್ತೀವಿ ಅಂತಂದರೆ ಅದನ್ನು ನಾನು ಭಾಳ ಸ್ವಾಗತ ಮಾಡ್ತೀನಿ. ಆದರೆ ಆ ಎರಡು ಸಾವಿರ ರೂಪಾಯಿಗಳು ತಿಂಗಳು ತಿಂಗಳು ಕರೆಕ್ಟಾಗಿ ಬರ್ತಾ ಇದೆಯಾ? ಈ ಭಾಗದಲ್ಲಿ ಎಲೆಕ್ಷನ್ ಇದೆ, ಈಗ ಈಗೇನೋ ಕೊಟ್ಟಿದ್ದೀರಿ, ಇಲ್ಲ ಇನ್ನೊಂದು ಭಾಗದಲ್ಲಿ ಎಲೆಕ್ಷನ್ ಇದ್ದರೆ ಈ ಭಾಗನೇ ಬಿಡ್ತೀರಿ, ಆ ಭಾಗಕ್ಕೆ ಕೊಡ್ತೀರಿ. ಆ ಥರದ್ದು ಏನೇನೋ ಕನ್ಫ್ಯೂಷನ್ ನಿಮ್ಮಲ್ಲೇ ಇದೆ. ಆಮೇಲೆ ಅಕ್ಕಿಯನ್ನು ಹತ್ತು ಕೆ ಜಿ ಹತ್ತು ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದ್ರಿ. ಆವಾಗಲೂ ನಾವು ತುಂಬ ಸಂತೋಷ ಪಟ್ವಿ, ಆಗಲಿ ಬಡವ್ರಿಗೆ ಹತ್ತು ಕೆ ಜಿ ಅಕ್ಕಿ ಸಿಗಂಗಿದ್ರೆ ಯಾಕೆ ಆಗಬಾರ್ದು ಅಂತ. ಆದರೆ ಏನು ಮಾಡಿದ್ರಿ? ಅದೇ ನಮಗೆಲ್ರಿಗೂ ಗೊತ್ತಿರುವಂಥ ವಿಚಾರ ಏನು, ಐದು ಕೆ ಜಿ ಕೇಂದ್ರ ಸರ್ಕಾರ ಕೊಡ್ತದೆ, ಒಂದು ಐದು ಕೆ ಜಿಯನ್ನು ರಾಜ್ಯ ಸರ್ಕಾರ ಕೊಡ್ತದೆ. ಸರಿ, ಆ ರಾಜ್ಯ ಸರ್ಕಾರದ ಆಮೇಲೆ ಏನು ಮಾಡಿದ್ರಿ, ಕೇಂದ್ರ ಸರ್ಕಾರ ನಮಗೆ ಅಕ್ಕಿ ಕೊಡ್ತಾ ಇಲ್ಲ, ನಾವು ದುಡ್ಡು ಕೊಟ್ಟು ಹಣವನ್ನು ಕೊಟ್ಟು ಕೊಂಡುಕೊಳ್ತೀವಿ, ನಾವು ಕೊಡ್ತೀವಿ ಹೇಳಿದ್ರು ಕೂಡ ಅವ್ರು ಕೊಡ್ತಾ ಇಲ್ಲ ಅಂತಂದ್ರಿ. ಆಹಾರ ಮಂತ್ರಿಗಳು, ಕೇಂದ್ರ ಆಹಾರ ಮಂತ್ರಿಗಳು ಅವ್ರೇನು ಹೇಳಿದ್ರು, ನಾವು ರೆಡಿ ಇದ್ದೀವಿ, ನೀವು ಮೂವತ್ತೊಂದು ರೂಪಾಯಿ ಕೊಟ್ಟು ತೊಗೊಳ್ತೀನಿ ಅಂತಿದ್ರಿ, ನಮಗೆ ಮೂವತ್ತೆಂಟು ರೂಪಾಯಿ ಬೇಡ, ನಮಗೆ ಬರೀ ಇಪ್ಪತ್ತಾರು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಕೊಡಿ, ನೀವು ಕೊಂಡುಕೊಳ್ಳಿ, ನಾವು ರೆಡಿ ಇದ್ದೀವಿ ಕೊಡೋಕ್ಕೆ ಅಂತ. ಆದರೆ ಇವತ್ತಿನವರೆಗೂ ಆಹಾರ ಮಂತ್ರಿಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ಯಾರೂ ಹೋಗಿ ಅಕ್ಕಿಯನ್ನು ತೊಗೊಂಡು ಬರಲಿಲ್ಲ. ಯಾಕೆ ಅಂತ ಕೇಳಿದ್ರೆ ನಮ್ಮಲ್ಲಿ ಹಣ ಇಲ್ಲ ಅಂತ ಹೇಳ್ತೀರಿ. ಅಂದರೆ ಹಣ ಇಲ್ಲಿ ಬೊಕ್ಕಸದಲ್ಲಿ ಹಣ ಯಾಕೆ ಖಾಲಿ ಆಯಿತು? ಖಾಲಿಯಾಗಿದ್ದ ಕಾರಣ ಏನು ಅಂತಂದರೆ ಎಲ್ರಿಗೂ ಗೊತ್ತಿದೆ, ಗ್ಯಾರಂಟಿಗಳನ್ನು ನೀವು ಕೊಡ್ತಾ ಇರೋದ್ರಿಂದ ಬೊಕ್ಕಸದಲ್ಲಿ ಹಣ ಖಾಲಿ ಆಯಿತು. ಈ ಗ್ಯಾರಂಟಿಗಳನ್ನು ಉಚಿತಗಳನ್ನು ಕೊಡುವ ಭರದಲ್ಲಿ ನೀವು ಬೇರೆದನ್ನೆಲ್ಲವನ್ನೂ ಏರಿಸ್ತಾ ಹೋಗಿದ್ದೀರಿ. ಕರೆಂಟ್ ಬಿಲ್ಲು ಪರ್ ಯೂನಿಟಿಗೆ ಜಾಸ್ತಿ ಆಯಿತು,
ಹೌದು
ಅಲ್ವಾ? ಮತ್ತು ನಮಗೆ ನೋಂದಣಿ, ಇದು ಆಸ್ತಿ ನೋಂದಣಿ, ಇದನ್ನು ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರಿ.
ಹೌದು ರಿಜಿಸ್ಟ್ರೇಷನ್.
ಅದು ಒಂದು ಸತಿ ಎರಡು ಎರಡರಷ್ಟಲ್ಲ ನಾಲ್ಕರಷ್ಟು ಜಾಸ್ತಿ ಮಾಡಿದ್ರಿ. ಒಬ್ಬ ಬಡವ ಒಂದು ಸೈಟನ್ನು ಕೂಡ ಹಾಕಿ, ಏಕೆಂದರೆ ಜೀವನದಲ್ಲಿ ಎಲ್ರಿಗೂ ಆಸೆ ಇರೋದೇನು, ನನಗೆ ಸ್ವಂತ ಸೂರನ್ನು ಕಟ್ಕೋಬೇಕು ಅಂತ ಅವನು ಮೊದಲು ಎಲ್ಲರಿಗೂ ಇರೋದು ಆಸೆ. ನಾವು ಎಷ್ಟೇ ಕಷ್ಟಪಟ್ಟರು ನನಗೆ ಅಂತ ಒಂದು ಮನೆ ಆಗಬೇಕು, ನನಗೆ ಅಂತ ಒಂದು ಸ್ವಂತ ಮನೆ ಆಗಬೇಕು. ಅವನ ಸ್ವಂತ ಮನೆ ಆಗೋಷ್ಟರಲ್ಲಿ ಇವನು ನಾಲ್ಕರಷ್ಟು ರಿಜಿಸ್ಟ್ರೇಷನ್ ಸೈಟ್ ತೊಗೊಂಡ್ರೆ ಆ ದುಡ್ಡು ಎಲ್ಲಿಂದ ತರ್ತಾರೆ? ಸೈಟ್ಗಿಂತ ಬೆಲೆ ನಿಮಗೆ ರಿಜಿಸ್ಟ್ರೇಷನ್ಗೆ ಆಗ್ತಾಯಿದೆ. ಬೇರೆ ಎಲ್ಲವನ್ನೂ ಜಾಸ್ತಿ ಮಾಡಿದ್ರಿ ನೀವು. ಎಲ್ಲ ಹಾಲಿನ ರೇಟ್ ಜಾಸ್ತಿ ಮಾಡಿದ್ರಿ, ಅಡುಗೆ ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರಿ, ಮತ್ತು ತೊಗರಿ ಬೇಳೆ ಜಾಸ್ತಿ ಜಾಸ್ತಿ ಮಾಡಿದ್ರಿ. ಬೇರೆ ರಾಜ್ಯದಲ್ಲಿ ಇರೋದಕ್ಕೂ ನಮ್ಮ ರಾಜ್ಯದಲ್ಲಿ ಇರೋದಕ್ಕೂ ಡಬಲ್ ಡಬಲ್ ರೇಟ್ಗಳಿದ್ದಾವೆ. ಯಾಕೆ ಇದನ್ನು ಮಾಡ್ತಿದ್ದೀರಿ ನೀವು? ನೀವು ಉಚಿತವನ್ನು ಕೊಡೋ ಘೋಷಣೆ ಘೋಷಣೆ ಮಾಡೋದ್ರ ಜೊತೆಗೆ ಬರೆಗಳನ್ನು ಹಾಕ್ತಾಯಿದ್ದೀರಿ. ಅಂತಂದರೆ ಗಂಡಸಿನ ಒಂದು ಮನೆಯ ಯಜಮಾನನ ಜೋಬಿನಿಂದ ಎಂಟು ರೂಪಾಯಿ ಕಿತ್ಕೊಂಡು ಎರಡು ರೂಪಾಯಿ ಮನೆ ಯಜಮಾನಿಗೆ ಕೊಡ್ತೀರಿ. ಮನೆ ಯಜಮಾನರ ಜೋಬನ್ನು ತೂತು ಮಾಡಾದ್ಮೇಲೆ ಮನೆ ಯಜಮಾನಿ ಹೆಂಗೆ ಸ ಚೆನ್ನಾಗಿರೋಕ್ಕಾಗತ್ತೆ ಅಲ್ವಾ? ನೀವು ಮೈನಸ್ ಸಿಕ್ಸ್ ಅಲ್ಲೇ ಆಗೋಯ್ತು. ನೀವು ಅದನ್ನು ಆಲೋಚನೆ ಮಾಡಬೇಕಿತ್ತು. ನಾನು ಹೇಳೋದು, ಯಾವುದೇ ಸರ್ಕಾರ ನಮಗೆ ನಿಜವಾಗ್ಲೂ ಉಚಿತವಾಗಿ ಕೊಡಬೇಕು ಅಂತ ಆಲೋಚನೆ ಮಾಡಿದ್ರೆ ಮೊದಲನೇದಾಗಿ ಅವರು ಕೊಡಬೇಕಾಗಿರೋದು ವಿದ್ಯೆಯನ್ನು. ಮಕ್ಕಳಿಗೆ ವಿದ್ಯೆಯನ್ನು ಉಚಿತವಾಗಿ ಕೊಟ್ಟರೆ ಅವರನ್ನು ಸ್ಥಿರವಾಗಿ ನಾವು ನಿಲ್ಲಿಸ್ಬೋದು. ಇನ್ನೊಂದು ಆರೋಗ್ಯವನ್ನು, ನಮಗೆ ಹೆಲ್ತ್ ಹಾಸ್ಪಿಟಲ್ಸಲ್ಲಿ ಉಚಿತವಾಗಿ ಚಿಕಿತ್ಸೆಗಳನ್ನ ಕೊಟ್ಟರೆ ಅಲ್ಲಿ ನಾವು ಗೆದ್ದ ಹಾಗೆ. ವಿದ್ಯೆ ಮತ್ತು ಆರೋಗ್ಯವನ್ನು ಕೊಟ್ಬಿಟ್ಟು ಬೇರೆ ಇನ್ನೆಲ್ಲಾದರೂ ನೀವು ಇದು ಮಾಡಿದರೂ ಚೆನ್ನಾಗಿರ್ತಿತ್ತು. ಇದು ಇದನ್ನೆಲ್ಲ ಮಾಡ್ಕೊಂಡು ಹೋಗಿ ನೀವು ನಿಜವಾಗ್ಲೂ ರಾಜ್ಯದ ಜನರ ಮೇಲೆ ಸಾಲದ ಹೊರೆಯನ್ನು ಮತ್ತೆ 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 ಹೇರಿಸ್ತಾ ಇದ್ದೀರಿ.
ಸತತವಾಗಿ ನಾಲ್ಕು ಬಾರಿ ಇಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದಿದ್ದೀನಿ, ಬಹಳಷ್ಟು ಡ tukaram ಅವರು ಹೇಳ್ತಿದ್ದಾರೆ ಮೇಡಮ್.
ಗೆದ್ದಿದ್ದು ಹಾಂ.
ಹಾಗಾಗಿ ಗೆಲುವು ನಮ್ಮದೇ.
ನನಗೆ ನಾನು ಹೋದ ಕಡೆಯಲ್ಲೆಲ್ಲ ಹೋಗಿದ್ವಿ, ನನಗೆ ಎಲ್ಲೂ ಆ ಡೆವಲಪ್ಮೆಂಟ್ಗಳು ಅನ್ನೋದೇ ಕಾಣಲಿಲ್ಲ ನನಗೆ. ಅಥವಾ ಅವ್ರು ಡೆವಲಪ್ಮೆಂಟ್ ಏನಾದರೂ ಮಾಡಿದರೆ ದಯವಿಟ್ಟು ಅವ್ರು ಕೊಟ್ಟರೆ ನನಗೆ ಈಸಿ ಆಗುತ್ತೆ. ನಾನು ಕೂಡ ಅವ್ರು ಎಲ್ಲೆಲ್ಲಿ ಡೆವಲಪ್ ಮಾಡಿ ಮಾಡಿದ್ದಾರೆ ಅಂತ ಅಲ್ಲ ಆ ಕ್ಷೇತ್ರಕ್ಕಾದರೂ ನೋಡ್ಕೊಂಬರ್ಬೋದು. ಯಾಕೆ ಅಂತಂದರೆ ಒಂದು ಬಾರಿ ಆರ್ಸ್ ಬಂದ್ರೇ ಒಬ್ಬ ಶಾಸಕ ಇಲ್ಲಿ ಮೊದಲನೇದಾಗಿ ನಾವೊಂದು ಕ್ಲಿಯರಾಗಿ ಗೊತ್ತಾಗಬೇಕು, ನಾವು ಎಲೆಕ್ಟ್ ಮಾಡೋದನ್ನು ಎಲೆಕ್ಟ್ ಮಾಡ್ತೀವಲ್ಲ, ಅವ್ರು ಯಾರು ಲೀಡರ್ಸ್ ಅಲ್ಲ ರೀ. ಫಸ್ಟ್ ಆಫ್ ಆಲ್ ನಾವು ಎಲೆಕ್ಟ್ ಮಾಡೋರು ನಮಗೆ ಸೇವಕರು. ನಮ್ಮ ರಾಜ್ಯಕ್ಕೆ, ನಮ್ಮ ಬ ನಮ್ಮ ಪ್ರದೇಶಕ್ಕೆ, ನಮ್ಮ ಇದಕ್ಕೆ ಕೆಲಸ ಮಾಡಿ ಅಂತ ನಾವು ಆರಿಸೋದು. ನಾವು ಲೀಡ್ರ್ಗಳು ಮಾಡ್ತಾಯಿಲ್ಲ. ನಾವು we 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 want we want who can serve us. See, ಪ್ರಧಾನಮಂತ್ರಿ ನರೇಂದ್ರ ಮೋದಿರವರೇ ನಾನು ಪ್ರಧಾನಮಂತ್ರಿ ಅಲ್ಲ, ಪ್ರಧಾನ ಸೇವಕ ಅಂತ ಘೋಷಣೆ ಮಾಡಿಕೊಂಡ್ರು. ಅಂದರೆ ಆ ಸೇವಕೆ ಸೇವಕರನ್ನು ನಾವು ಆರಿಸಿ ತರ್ತಾ ಇದ್ದೀವಿ. ಇವರು ಈ ಈತನಿಗೆ ಈ ಯೋಗ್ಯತೆ ಇದೆ, ಸೇವೆಯನ್ನು ಮಾಡುವಂಥ ಯೋಗ್ಯತೆ ಇದೆ ಅಂತ. ಇವ್ರು ಡೆವಲಪ್ಮೆಂಟ್ ಮಾಡಿದರೆ we are very happy. Please show us where we are developed. ನಾವೀಗ ರಸ್ತೆಗಳೆಲ್ಲ ಎಲ್ಲೆಲ್ಲ ಬಂದ್ವಿ, ನಮಗೆ ನಮಗೆ ಎಲ್ಲಿಯೂ ಡೆವಲಪ್ಡ್ ಅಂತ ಅನ್ನಿಸ್ಲೇ ಇಲ್ಲ.
ಸೊ ಆ ಥರ ಡೆವಲಪ್ ಮಾಡಿಲ್ಲ ಅಂದರೆ ನಾನು ಒಬ್ಬರಾಗಿ ಬರ್ತಿರಲಿಲ್ಲ, ಈ ಬಾರಿನೂ ಆಯ್ಕೆ ಆದೆ.
ಅದೇ ನನಗೆ ಅದನ್ನೇ ಹೇಳಿದೆ ಜನರಿಗೆ, ನೀವು ನಾಲ್ಕು ಬಾರಿ ಶಾಸಕರಾಗಿ ಐದನೇ ಬಾರಿ ಲೋಕಸಭೆಗೆ ಆರ್ ಆರಿಸಿದಿರಿ, ಈ ಡೆವಲಪ್ಮೆಂಟ್ ಅನ್ನೋದು ನಿಮ್ಗೆ ಇನ್ನೂ ಕೊರತೆ. ನಾನು ಅದನ್ನೇ ಹೇಳ್ತೀನಿ ಸರ್, ನಾನು ಮಾತಾಡಿಲ್ಲ, ಅಲ್ಲಿರೋ ಹೆಣ್ಣು ಮಕ್ಕಳು ನನಗೆ ಹೇಳ್ತಿದ್ರು, ಇದು ಇದಾಗಲಿಲ್ಲ, ನಮ್ಗೆ ಆಸ್ಪತ್ರೆ ಇಲ್ಲ, ನಾವು ಇಷ್ಟು ದೂರ ಹೋಗಬೇಕು, ನಮ್ಮ ಹೆಣ್ಮಕ್ಳಿಗೆ ಏನಾದರೂ ಕಾಯಿಲೆ ಬಂದರೆ ನಾವು ಮೂವತ್ತು ಕಿಲೋಮೀಟ್ರ್ ಹೋಗಬೇಕು, ನಮ್ಮ ಹೆಣ್ಮಕ್ಳು ಹತ್ತನೇ ಕ್ಲಾಸ್ವರೆಗೂ ಮಾತ್ರ ಓದ್ಲಿಕ್ಕೆ ಸಾಧ್ಯ ಆಗುತ್ತೆ ನಮ್ಮ ತಾಲೂಕುಗಳಲ್ಲಿ, ಅದಾದಮೇಲೆ ನಾನೇನು ಕಾಲೇಜ್ ಪಿ ಯು ಕಾಲೇಜಿಗೆ ಹೋಗಬೇಕು ಅಂದ್ರೂ ನನ್ನ ಮಗಳು ಅಥವಾ ನನ್ನ ಮಗನೂ ನಲ್ವತ್ತು ಕಿಲೋಮೀಟ್ರ್ ಒಂದು ಪ್ರಯ ಪ್ರಯಾಣ ಮಾಡಬೇಕು. ಇದೆಲ್ಲ ಹೇಳಿದ್ದು ನಾನು ನನಗೆ ನನಗೆ ಗೊತ್ತಿದೆ ಈ ಕ್ಷೇತ್ರ, ಅವ್ರು ತಾನೇ ನನಗೆ ಹೇಳಿದ್ರು. ನಾನು ಹೌದಾ ಹೌದಾ, ಮತ್ತು ಯಾಕೆ ಕೊಟ್ರಿ ಹಂಗಾರೆ ಐದು ಸತಿ ಯಾಕೆ ಗೆಲ್ಸಿದ್ರಿ ಅಂತ ಗೊತ್ತಿಲ್ಲ ಮೇಡಮ್. ನಮಗೆ ನಮಗೆಲ್ಲ ಪ್ರತಿ ಸತಿನೂ ಅವರು ನಮಗೆ ಬಂದು ಶಂಕುಸ್ಥಾಪನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಇದನ್ನು ಮಾಡ್ತೀನಿ ಅದನ್ನು ಮಾಡ್ತೀನಿ ಅಂತ ಹೇಳ್ತಾರೆ, ಪೂಜೆ ಮಾಡಿದ್ಮೇಲೆ ಮರ್ತೋಗ್ತಾರೆ.
ಹನುಮಂತು ಅವರ ಗೆಲುವಿಗೆ ಶ್ರೀರಕ್ಷೆ ಏನಾಗ್ಬೋದು ಮೇಡಮ್ ನಿಮ್ಮ ಪ್ರಕಾರ?
ಬಹುಶಃ bangaru hanumanthu ಅವರ ಶ್ರೀರಕ್ಷೆ ಮೊದಲನೇದಾಗಿ ಅಲ್ಲಿಯ ಕೇಂದ್ರ ಸರ್ಕಾರದ ಒಂದು ರೂಪುರೇಷೆಗಳು, ನಾವು ಏನೇನು ಡೆವಲಪ್ಮೆಂಟ್ಗಳು ಮಾಡಿದ್ದೀವಿ ಒಂದು, ಮತ್ತು ಯಡಿಯೂರಪ್ಪನವರು ಇಲ್ಲಿದ್ದಾಗ ಪ್ರತಿಯೊಬ್ಬರ ಮನೆ ಮನೆಗೂ ಭಾಗ್ಯಲಕ್ಷ್ಮಿ ಯೋಜನೆ ಮಾಡಿದ್ದು, ಸೈಕಲ್ ಕೊಡೋದಾಗಲಿ, one not one zero eight, ಅವಾಗ ನಮ್ಗೆ ಗೊತ್ತಾಗಿದೆ ಒನ್ ಜೀರೋ ಏಯ್ಟ್ ಆಂಬ್ಯುಲೆನ್ಸ್ ಇದೆ ಅಂತ ಗೊತ್ತಾಗಿದೆ ಯಡಿಯೂರಪ್ಪರವ್ರ ಕಾಲದಲ್ಲಿ, ಆ ಥರದ ಡೆವಲಪ್ಮೆಂಟ್ಗಳು ಮಾಡೋದಾಗಲಿ, ಇಲ್ಲಿ ಜನಾರ್ದನ್ ರೆಡ್ಡಿಯವರವರು ಕೂಡ ಅವ್ರ ಕಾಲದಲ್ಲಿಯೂ ಕೂಡ ಹಲವಾರು ಡೆವಲಪ್ಮೆಂಟ್ಗಳನ್ನು ನಾವಿಲ್ಲಿ ಕಂಡಿದ್ದೀವಿ. ಸೊ ಇಲ್ಲಿ ಏನೇನು ನಮಗೆ ಕಣ್ಣಿಗೆ ಡೆವಲಪ್ಮೆಂಟ್ ಆಗಲಿಲ್ಲ, ಅಭಿವೃದ್ಧಿ ಆಗಲಿಲ್ಲ ಅಂತ ಹೇಳ್ಕೊಳ್ತೀವಿ. ಒಂದು ನನಗೆ ನೆಟ್ಟಿಗೆ ನನಗೊಂದು ಬಸ್ ಸ್ಟಾಪು ನೋಡಿಲ್ಲ ನಿಮ್ಮೂರಲ್ಲಿ, ಕ್ಷಮೆ ಇರಲಿ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಂಥೆಂಥ ಬಸ್ ಸ್ಟಾಪ್ಗಳಾಗಿದ್ದಾವೆ ಅಂತಂದರೆ, ಅಂಥ ಹೈಟೆಕ್ ಬಸ್ ಸ್ಟಾಪ್ಗಳು ಇರುವಾಗ ನಿಮ್ಮ ಜಿಲ್ಲೆ ನಾನು ಒಂದು ಹೈಟೆಕ್ ಬಸ್ ಸ್ಟಾಪು ನೋಡಿಲ್ಲ. ಯಾವುದೋ ಒಂದು ಎರಡು ಮೂರು ಕಡೆ ಬಸ್ ಸ್ಟಾಪಲ್ಲಿ ಅಲ್ಲಿ ಶೌ ಶೌಚಾಲಯವೂ ಇಲ್ಲ, ಅಂದರೆ ಬೇಸಿಕ್ ನೀಡ್ಸು ಇಲ್ಲ, ಆಗಿಲ್ಲ ಆಗಲಿಲ್ಲ. ಸೊ ಇಲ್ಲಿ ಇದನ್ನೆಲ್ಲವೂ ನಾನು ಮಾಡ್ತೇನೆ ಅಂತ ಆ ಹುಡುಗ ನಿಂತಿದ್ದಾನೆ, ನನಗೆ ಆರಿಸಿ ಕಳಿಸಿ ಈ ಕೆಲಸಗಳನ್ನ ನಾನು ಪೂರೈಸ್ತೇನೆ ಅಂತ. ನನಗೂ ಕೂಡ ಆ ಹುಡುಗನ ಭಾಳ ಭಾಳ ನಂಬಿಕೆ ಇದೆ, ಭಾಳ ಹೋಪ್ ಇದೆ. Because ನೀವು ಐದು ಬಾರಿ ಗೆಲ್ಲಿಸಿಯೂ ಮಾಡದೇ ಇರೋ ಕೆಲಸಗಳನ್ನು ಈ ಹುಡುಗ ನನಗೆ ಮೂರು ವರ್ಷ ಮೂರುವರೆ ವರ್ಷ ನನಗೆ ಅಧಿಕಾರ ಕೊಡಿ, ನಾನು ಮಾಡ್ತೀನಿ ಅಂದಾಗ ನಾವು ಬದಲಾವಣೆ ಕೇಳೋಣ. Why can't we?
ನಮ್ಮ ಮೂಲಕ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಒಬ್ಬರೇ ವ್ಯಕ್ತಿಯನ್ನು ಐದು ಬಾರಿ ಆರಿಸಿ ಕಳಿಸಿದ್ದೀರಿ, ಹಲವಾರು ಅಭಿವೃದ್ಧಿಗಳು ಈಗಲೂ ಕುಂಠಿತವಾಗಿದೆ. ನೀವೇ ಹೇಳುವ ಹಾಗೆ ಅಭಿವೃದ್ಧಿಗಳು ಏನೇ ನಡೆದಿಲ್ಲ ಅಂತ ನೀವೇ ಹೇಳಿದಾಗೆ ನೀವೇ ನಿಮ್ಮ ಅಳಲನ್ನು ನನ್ನ ಹತ್ರ ತೋಡ್ಕೊಂಡಿದ್ದೀರಿ. ನಾನು ಹೇಳೋದು ಈಗಿನ ಬದಲಾವಣೆಯ ಕಾಲ ಬಂದಿದೆ, ಬದಲಾವಣೆ ಪರ್ವ ಬಂದಿದೆ. ಈಗಲೂ ಯೋಚನೆ ಮಾಡಲಿಲ್ಲ ಅಂತಂದರೆ ನಾವು ನಮ್ಮನ್ನೇ ನಾವೇ ಮೋಸ ಮಾಡ್ಕೊಂಡಂಗೆ ಆಗ್ತದೆ. ನೀವು ಆ ಕೆಲಸ ಮಾಡಬೇಡಿ. ಬಂಗಾರು ಹನುಮಂತರವರಿಗೆ ದಯಮಾಡಿ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಗೆಲ್ಲಿಸಿ ಗೆಲ್ಲಿಸಿ ಇಲ್ಲಿನ ಅಭಿವೃದ್ಧಿ ಆಗ್ತದೋ ಇಲ್ವೋ ಅನ್ನೋದನ್ನು ನಾವು ಕಾದು ನೋಡೋಣ. ನನಗೂ ನಿಮ್ಮಷ್ಟೇ ಒಂದು ಖುಷಿ ಇದೆ, ನಿಮ್ಮಷ್ಟೇ ಒಂದು ಕುತೂಹಲ ಇದೆ, ನಿಮ್ಮಷ್ಟೇ ಒಂದು ನಂಬಿಕೆ ಇದೆ. ನಮ್ಮ bangaru hanumanthu ಖಂಡಿತವಾಗಿಯೂ ಕೆಲಸ ಮಾಡ್ತಾನೆ ಅಂತ.